ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹತ್ತು ನಿಮಿಷ ಮ್ಯಾನೇಜರ್ ಬರ್ತಾರೆ, ಅವರೇ ಮಾತಾಡ್ತಾರೆ.
ನೀವು ಮ್ಯಾನೇಜರ್ ಅಲ್ವಾ?
ನಮ್ಮ ಮೇಲೆ ಒಬ್ರು ಇರ್ತಾರಲ್ಲ ಸರ್, ಏನು ಅವ್ರು ಏನ್ ಅಲ್ಲ, ನಾವು ಸಂಬಳ ಕೆಲಸ ಮಾಡೋದು.
ನೀವು ಸಂಬಳಕ್ಕೆ ಕೆಲಸ ಮಾಡೋದಲ್ವಾ?
ಹೌದೌದು.
ಈ ಹುಡುಗರು ಎಂತ ಕೆಲಸ ಮಾಡ್ತಾರೆ?
ನಮ್ಮ ಮೇಲೆ ಯಾರು ಸರ್ ಒಂದ್ ನಿಮಿಷ, ನಾನು ಹೇಳಿದ್ರೆ ಹೇಳಿದ್ದೆ ಅರ್ಥ ಮಾಡ್ಕೊಳ್ಳಿ. ನನ್ನ ಮೇಲೆ ಯಾರು ಇರ್ತಾರೆ ಅವ್ರು ಬಂದು ಮಾತಾಡ್ತಾರೆ.
ಅಲ್ಲ, ನೀವು ಇವ್ರನ್ನ ಬ್ಲಾಕ್, ಇವ್ರಿಗೆ ತೊಂದರೆ ಆಗಿರೋದು ನಿಮ್ ಮೇಲಿಂದ ಇರೋದ್ರಿಂದ ಅಲ್ಲ ಸರ್, ನಿಮ್ಮಿಂದ ತೊಂದರೆ ಆಗಿದೆ, ನಿಮ್ಮಿಂದ ತೊಂದರೆ ಆಗಿದೆ.
ಅಲ್ಲಲ್ಲ, ಹೌದೌದು, ಬ್ಲಾಕ್ ಆಗಿರೋದು. ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ ಸರ್, ಒಂದ್ ಕೇಳಿ ಸರ್, ನಾನು ಮಾತಾಡೋದು ಕೇಳಿ. ಬ್ಲಾಕ್ ಮಾಡೋ ಅಥಾರಿಟಿ ನಮ್ದಿಲ್ಲ, ಅದು ಸೆಂಟ್ರಲ್ ಟೀಮ್ ಮಾಡಿರೋದು.
ಹೌದಾ?
ಅವ್ರು ಬರ್ತಾರೆ, ಅವ್ರು ಮಾತಾಡ್ತಾರೆ.
ಒಂದ್ ನಾನು ಹೇಳ, ಇದೇ ಬ್ಲಿಂಕಿಟ್ ಅಲ್ಲಿ ಈಗಲ್ಲ, ಒಂದೂವರೆ ವರ್ಷದ ಮುಂಚೆ ಇದೇ ಬ್ಲಿಂಕಿಟ್ ಅಲ್ಲಿ ನಾನು ಒಂದು ತಿಂಗಳು ಕೆಲಸ ಮಾಡಿದ್ದೀನಿ.
ಹಾ ಹೇಳಿ ಸರ್. ಹಾ ಸರ್, ಹಾ ಸರಿ ಸರ್,
ಬ್ಲಿಂಕಿಟ್ ನ ರೂಲ್ಸ್ ಏನು ನನಗೂ ಗೊತ್ತು, ಸರಿನಾ?
ಸರಿ ಸರ್, ಹೇಳಿ.
ಯಾರು ಬ್ಲಾಕ್ ಮಾಡ್ತಾರೆ, ಯಾರು ಬ್ಲಾಕ್ ಓಪನ್ ಮಾಡ್ಬೋದು ಎಲ್ಲ ನನಗೆ ಗೊತ್ತು.
ಹಾ ಸರ್, ನಾನು ಅಲ್ಲಲ್ಲ, ನಾನು ಹೇಳ್ತಿಲ್ಲ ಸರ್, ಸೆಂಟ್ರಲ್ ಅವ್ರಿಗೆ ಅಥಾರಿಟಿ ಇರೋದು.
ಯಾವ ಸೆಂಟ್ರಲ್ ಅವನು ಬಂದು ಓಪನ್ ಮಾಡೋ ಅವಶ್ಯಕತೆ ಇಲ್ಲ ಇಲ್ಲಿ.
ಮುಂಚೆ ಹೆಂಗಿತ್ತೋ ಗೊತ್ತಿಲ್ಲ, ಇವಾಗಿಲ್ಲ.
ನಿಮ್ಗಿಲ್ಲ ಈಗ, ನಿಮ್ಗಿಲ್ಲ ಈಗ.
ಇವಾಗಿರೋದ್ರಲ್ಲಿ ನಮ್ಗಿಲ್ಲ, ಆಕ್ಸೆಸ್ ಇಲ್ಲ.
ಮೊನ್ನೆ ಯಾರ್ದು ಇನ್ನೊಬ್ರದ್ದು ಓಪನ್ ಮಾಡಿದ್ರಲ್ಲ, ಯಾರ್ದಪ್ಪ?
ಅಬ್ದುಲ್ ಅಬ್ದುಲ್
ಅವರೆಲ್ಲ ಕರ್ಸಿ ಅವ್ರ ಹತ್ತದಲ್ಲಿ
ಬ್ಲಾಕ್ ಮಾಡೋರೆಲ್ಲ
ಬ್ಲಾಕ್ ಮಾಡ್ತಾ ಇದ್ರು.
ಬ್ಲಾಕ್ ಮಾಡಿದವರು ಸೆಂಟ್ರಲ್ ಅಲ್ಲ, ಅವರು ಫ್ಲೀಟ್ ಫ್ಲೀಟ್ ಮ್ಯಾನೇಜರ್ ಅವರು ಅವರು ಅವರ ಮ್ಯಾನೇಜರ್
ಫ್ಲೀಟ್ ಮ್ಯಾನೇಜರ್ ಅವ್ರುನು
ಆದ್ರೆ ನಮ್ ಕೇಳಿದ್ರೆ ನಾವು ಓಪನ್ ಮಾಡಕ್ ಆಗಲ್ಲ
ಸೆಂಟ್ರಲ್ ಸೆಂಟ್ರಲ್ ಅಂತಾರೆ.
ಓಪನ್ ಮಾಡಲ್ಲ ಅಂತ ಹೇಳ್ತಾ ಇರೋದು.
ಓಪನ್ ಮಾಡಲ್ಲ ನಾವು. ಫಸ್ಟ್ ಆಫ್ ಆಲ್ ಸೋಮವಾರ ಇವ್ರು ಯಾರನ್ನು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳೇ ಇಲ್ಲ,
ಬೇರೆ ಕೆಲಸ ನೋಡ್ಕೊಳ್ರಿ.
ಹೇಳೇ ಇಲ್ಲ, ಸುಮ್ ಸುಮ್ನೆ.
ಒಂದ್ ಮಾತು ಹೇಳಿಲ್ಲ. ಬೇಕಾದ್ರೆ ಇವಾಗ ಬೇಕಾದ್ರೆ ಓಪನ್ ಹೇಳ್ತೀವಿ, ಇವಾಗ ಸ್ಟ್ರೈಕ್ ಮಾಡ್ತೀವಿ ಅಂತ ಓಪನ್ ಆಗಿ ಹೇಳ್ತೀವಿ. ಸೋಮವಾರ ಯಾರು ಹೇಳಿರ್ಲಿಲ್ಲ, ಅವರೆಲ್ಲ ಹುಡುಗರ್ದು ಬ್ಲಾಕ್ ಆಗೈತೆ. ಎಲ್ಲಾ ಹುಡುಗರು
ಎಷ್ಟ್ ಜನರದ್ದು ಬ್ಲಾಕ್ ಆಗಿದೆ ಐಡಿ?
ಹತ್ತು ಜನ.
ಜನ ಹತ್ತು ಹತ್ತರಿಂದ ಹದಿನೈದು
ಹತ್ತು
ಎಷ್ಟ್
ಜನ ಬ್ಲಾಕ್.
ನಮ್ ಜೊತೆಲಿ ಇರೋರ್ದೆಲ್ಲ ಯಾರ್ಯಾರು ನೋಡ್ಕೊ ಬರ್ತಾರೋ ಅವ್ರದ್ದು ಬ್ಲಾಕ್ ಗಳಿಗೆ
ಎಷ್ಟ್ ಹ್ಮ್ ಎಷ್ಟು ಎಷ್ಟ್ ದಿನದಿಂದ ಬ್ಲಾಕ್ ಆಗೈತೆ?
ನಿನ್ನೆ ಸೋಮವಾರದಿಂದ.
ಸೋಮವಾರದಿಂದ.
ಸೋಮವಾರ.
ನಾವು ಮೂರ್ ಜನದು ಒಂದ್ ತಿಂಗಳಾಯ್ತು,
ನಮ್ದು ನಮ್ದು ಒಂದ್ ತಿಂಗಳಾಯ್ತು.
ನಿಮ್ದೆಲ್ಲ ಒಂದೊಂದ್ ತಿಂಗಳಾಯ್ತು.
ಇವ್ರದೆಲ್ಲ ಅನ್ಯಾಯಗಳು.
ಒಂದ್ ತಿಂಗಳಾಯ್ತು.
ಏನ್ ಕಾರಣಕ್ಕೆ ಬ್ಲಾಕ್ ಆಗಿರೋದು?
ರೀಸನೇ ಗೊತ್ತಿಲ್ಲ.
ರೀಸನ್ನೇ ಗೊತ್ತಿಲ್ಲ. ರೀಸನ್ ಹೇಳಿರೋದು ಇಲ್ಲಿ ಜಗಳ ಆಡಿದ್ರು ಅಂತ ಅಂದ್ಬಿಟ್ಟು.
ರೀಸನ್ ಜಗಳ ಆಡೋದು,
ಆ ಜಗಳ ಆಡೋದು ನಾನು ಇವನು ಜಗಳ ಆಡಿದೀವಿ, ಇವನು
ಯಾರ್ಯಾರು ಜಗಳ ಆಡಿದ್ರಿ?
ಆ ಜಗಳನೇ ಅಲ್ಲ ಅಣ್ಣ, ಅದು
ಜೊತೆಲವನೇ, ಆ ಜಗಳನೇ ಅಲ್ಲ, ಆ
ಹಾ,
ಜಗಳನೇ ಅಲ್ಲ, ತಮಾಷೆ ಆಡಿರೋದು ನಾವು, ತಮಾಷೆ
ಜಗಳ ಆಡಿದೀವಿ ಅಂತ.
ಇವ್ರುಗಳು ಒಳಗಡೆ ಪಿಕ್ಕರ್ಗಳಿಗೆ ಹಿಂಸೆ ಕೊಡ್ಬೋದಂತೆ.
ಸೀರಿಯಸ್. ಹ್ಮ್
ಆ ನಾವ್ ನಾವು ಫ್ರೆಂಡ್ಸ್ ಕಿತ್ತಾಡ್ಬಾರ್ದಂತೆ.
ಪಿಕ್ಕರ್ಗಳಿಗೆ ಹಿಂಸೆ ಕೊಡ್ತಾರ?
ಪಿಕ್ಕರ್ಗಳಿಗೆ ಹಿಂಸೆ ಎಲ್ಲ ಮೆಣಸಿನ್ಕಾಯಿ ಎಲ್ಲ ಉಜ್ಜವ್ರೆ.
ಹಾ
ನಾನೇ ಕಣ್ಣಾರೆ ನೋಡಿದೀನಿ.
ಯಾರ್ದಪ್ಪ? ಯಾರಾದ್ರೂ ತೊಂದ್ರೆ ಆಗಿದ್ರೆ ಡೈರೆಕ್ಟ್ ಆಗಿ ಧೈರ್ಯವಾಗಿ ಬಂದ್ ನಿಂತ್ಕೊಳ್ರಿ, ಹೆದ್ರುಕೊಂಡ್ ನಿಂತ್ಕೋಬೇಡಿ.
ಅವರೆಲ್ಲ ಅವರೆಲ್ಲ ಹೇಳಲ್ಲ, ಅವರೆಲ್ಲ ಭಯ ಅವ್ರಿಗೆ.
ಅವರೆಲ್ಲ ಯಾರು
ಇರ್ರಪ್ಪ, ಕಿರ್ಚ್ಬೇಡಿ ಒಂದ್ ನಿಮಿಷ.
ಫೋನ್ ಐತೆ, ಬರ್ತೀನಿ.
ತೊಂದ್ರೆ ಆಗಿದ್ರೆ ಧೈರ್ಯವಾಗಿ ಹೇಳ್ಕೊಳ್ಳಿ. ಯಾವನು ಇಲ್ಲಿ ಸಹಿಸ್ಕೊಂಡು ಯಾರಿಗೋ ಬಕೆಟ್ ಹಿಡ್ಕೊಂಡು ಬದುಕ ಅವಶ್ಯಕತೆ ಇಲ್ಲ ನಿಮ್ಗಳಿಗೆ.
ಏ ಪರವಾಗಿಲ್ಲ ಬಾ, ಎಮರ್ಜೆನ್ಸಿ ಅಂತ ಬಂದೆ ಅಂದೆ.
ನೀವ್ ಇಲ್ಲಿ ದುಡಿಯಕ್ ಬಂದಿದ್ದೀರಾ, ಅವರು ದುಡಿಯಕ್ ಬಂದಿದ್ದಾರೆ. ಇನ್ನು ನೀವುಗಳು ಕೆಲಸ ಮಾಡಿದ್ರೆ ಅವ್ರಿಗೆ ಸಂಬಳ, ನಿಮ್ಮಿಂದ ಅವ್ರು, ಅವರಿಂದ ನೀವಲ್ಲ.
ಬ್ಲಾಕ್ ಮಾಡಿದ್ರೆ ಅವ್ರನ್ನ ಕರ್ಸಂತಾರ ಅಲ್ಲೇ.
ಯಾರಗ್ ತೊಂದ್ರೆ ಆಗಿದೆ ಧೈರ್ಯವಾಗಿ ಬಂದು ಹೇಳ್ಕೊಳ್ಳಿ, ಹಿಂಗ್ ಹಿಂಗ್ ಮಾಡಿದ್ದಾರೆ ಅಂತ.
ಹಾ
ಯಾರು ಬರಲ್ಲ, ಎಲ್ಲ ಅವ್ರ
ಐಡಿ ಬ್ಲಾಕ್ ಮಾಡಿದ್ರೆ ಅವ್ರನ್ನ ಕರ್ಸ ಅಂತ ಹೇಳು.
ಹೇ, ಮಾಡಿರೋದೇ ಈ ಮನುಷ್ಯ ಕಣ.
ನಾನಲ್ಲ ಸರ್, ಸುಮ್ಮನೆ ಯಾಕೆ ನನ್ನ ಮೇಲೆ ಗೂಬೆ ಕೂರಿಸ್ತೀರಾ?
ನಾನ್ ನಾನ್ ಕುಡಿಸ್ತೀನಿ ಸ್ವತಃ ಹಂಗೋಸ್ಕರ ಹುಡುಗರು ಹೇಳ್ತಾ ಇದಾರೆ ಇವತ್ತು ಡೆಲಿವರಿ ಅಲ್ಲ,
ಮಾಡಿದ್ರೆ ನಾನು ಅಲ್ಲಲ್ಲ ಏನತ್ತೀರ? ಅಲ್ಲಲ್ಲ ಅಲ್ಲ, ಅದ ಅನುಭವಿಸ್ದೇ ಇರೋರು ಹೇಳಿ ಸರ್.
ಅವ್ರು ಹೇಳಿರೋದು ಕೇಳ್ತಿರೋದು.
ಒಂದ್ ನಿಮಿಷ ಕೇಳಿ,
ಅಲ್ಲಲ್ಲ, ಅದನ್ನೇ ಹೇಳ್ತಾ ಇದೀನಲ್ಲ, ಬ್ಲಾಕ್ ಮಾಡಿದವ್ರು ಬರ್ತಾರೆ, ಅವ್ರ ಹತ್ರ ಮಾತಾಡಿ.
ಒಂದ್ ನಿಮಿಷ ನಾನು ಹೇಳ್ತೀನಿ ಕೇಳಿ.
ಅಲ್ಲ, ಹಾ ಹಾ ಸರ್, ಆ ಪದ ಯಾಕೆ ಸರ್ ಬಳಸ್ತೀರಾ?
ಇವತ್ತು ಡೆಲಿವರಿ ಹುಡುಗರು ಕೆಲಸ ಇಲ್ಲದೆ ಇಲ್ಲಿ ಬಂದು ಸೇರ್ಕೊಳ್ಳಲ್ಲ, ಅವ್ರ ಹೊಟ್ಟೆ ಪಾಡಿರ್ತವೆ. ಅವ್ರ ಅಲ್ಲ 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 ಹೇಳ್ತಾ ಇರೋದು ನೀವ್ ಹಂಗೆ ನಡ್ಕೊಳ್ತಾ ಇರೋದು.
ನಾವೇನು ಹೇಳಿಲ್ವಲ್ಲ. ಅಲ್ಲಲ್ಲ,
ಕನ್ನಡದವ್ರು ಇಲ್ಲ ಅಂದ್ರೆ ಹಿಂದಿಯವ್ರನ್ನ ಕರ್ಕೊಂಡ್ ಬಂದ್ ಕೆಲಸ ಮಾಡಿಸ್ತೀವಿ ಅಂದ್ರಂತೆ.
ಯಾರಿಗೆ ಯಾರು ಹೇಳಿದ್ರು ಅಂತ?
ಅಂದವ್ರು ಅಂದವ್ರು.
ಅಂದವ್ರೆ, ಅವೆಲ್ಲ ಅಂದವ್ರೆ.
ಅದ್ಯಾವ ಹಿಂದಿಯವ್ರ ಕರ್ಕೊಂಡ್ ಕೆಲಸ ಮಾಡ್ತೀರಾ? ಅದ್ ಹೆಂಗ್ ಬ್ಲಿಂಕಿಟ್ ನಡೀತದೆ? ಹಿಂದಿಯವ್ರನ್ನ ಹಾಕೊಂಡು ಕನ್ನಡ ಹುಡುಗರನ್ನ ಕಡೆಗಣಿಸಿ ಹಿಂದಿಯವ್ರನ್ನ ಹಾಕೊಂಡು ಅದ್ ಹೆಂಗ್ ನಿಮ್ ಬ್ಲಿಂಕಿಟ್ ಸಂಸ್ಥೆ ನಡೆಸ್ತೀರಾ?
ಯಾರಪ್ಪ ಒಂದ್ ನಿಮಿಷ, ಒಂದ್ ನಿಮಿಷ ಮಂಜ, ಯಾರ ಮಂಜ ಹೇಳಿದ್ದು?
ನೇರವಾಗಿ ಸವಾಲ್ ಹಾಕ್ತೀವಿ, ನಡೆಸಿ
ಒಂದ್ ನಿಮಿಷ ಇರಿ ಸರ್, ಯಾರು ಮಂಜ ಹೇಳಿದ್ದು?
ಹೇಳಿದಲ್ಲ ಗುರು, ಈಗ ನಾವು ಮಾಡಿಲ್ಲ ಅಂದ್ರೆ ಹಿಂದಿ ಹುಡುಗರು ಏನು ಕೇಳಲ್ಲ, ಅವ್ರಿಗೆ ಮಾತ್ರ ಕರೆಕ್ಟ್ ಆಗಿರುತ್ತೆ, ನಿಮಗೆಲ್ಲ ಇದಾಗಿರುತ್ತೆ ಅಂತ ಕೇಳಲ್ಲ.
ಏನಂತ ನಾನು ಹೇಳಿದ್ದೇನಂತ, ಊರ್ ನಾನ್ ಫುಲ್ ಕೇಳಿಸ್ಕೊ, ಊರ್ ಬಿಟ್ಟು ಊರ್ ಬಂದವ್ರಿಗೆ
ನೋಡ್ರಿ.
ಹಾ ಗುರು, ಅವ್ರಿಗೂ ಸಮಸ್ಯೆ ಇರಲ್ಲ ಅಂದ್ರೆ
ಏನು ಸಮಸ್ಯೆ ಇರಲ್ಲ, ನಿಮ್ಗೆ ಯಾಕಪ್ಪ ಸಮಸ್ಯೆ ಅಂತೆ.
ಹೌದು ಹೌದು
ಅದು ಒಂದ್ ನಿಮಿಷ ಕೇಳಿ, ಮಾತ್ನ
ಅವ್ರು ಕೇಳಲ್ಲ ಗುರು.
ಇರಪ್ಪ ಇರಪ್ಪ ಇರಪ್ಪ.
ಇಲ್ಲಿ ತಿರ್ಚಾಕದ್ ಬೇಡ, ಮಾತ್ನ ತಿರ್ಚಾಕದ್ ಬೇಡ, ಕರೆಕ್ಟ್ ಅಲ್ವಾ?
ಸರಿ, ನೀವ್ ಹಿಂಗ್ ಹೇಳಿದ್ರಿ ಅಲ್ವಾ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ.
ಡಬಲ್ ಐಡಿ ಏನಕ್ಕೆ ಕ್ರಿಯೇಟ್ ಮಾಡ್ತಾರೆ?
Double I D double I D
Double I D double I D ಏನಕ್ಕೆ ಬೇಕು? ಸಚಿನ್ ಬಾ, ನಿಂದು ಎಷ್ಟು ಐಡಿ?
ಯಾರ್ಯಾರು ಡಬಲ್ ಐಡಿ?
ನಿಂದು ಒಂದೇ ಐಡಿ ಇರೋದಾ? ಎರಡು ಐತೆ.
ವೀಕ್ಷಿತ್ ವೀಕ್ಷಿತ್
ವೀಕ್ಷಿತ್ ಯಾರು? ಸಚಿನ್ ಯಾರು?
ಸಚಿನ್ ಸಚಿನ್
ಹಾ? ಪರ್ಮಿಷನ್ ಎಂತ ಅದು ಎರಡು ಐಡಿ ಹೆಂಗ್ ಗುರು ಮಾಡ್ತಾರೆ?
ಒಬ್ಬ ಎರಡು ಐಡಿ ಮಾಡಿಸ್ಬೋದಾ?
ಅದನ್ನ ನಾವು ಇನ್ನೊಬ್ರಿಂದ ಮಾಡ್ಕೊಂಡಂಗಿಲ್ವಂತೆ.
ಬ್ಲಿಂಕಿಟ್ ಅಲ್ಲಿ ರೂಲ್ಸ್ ಇದೆಯಾ? ಬ್ಲಿಂಕಿಟ್ ಅಲ್ಲಿ ರೂಲ್ಸ್ ಇದೆಯಾ? ಒಬ್ರ ಎರಡು ಐಡಿ ಮಾಡಿಸ್ಬೋದಾ?
ರೂಲ್ಸ್ ಇಲ್ಲ.
ಹಾ, ದುಡಿ, ನೀನ್ ದುಡಿಯೋದಕ್ಕೆ ನಾವ್ ಅಡ್ಡ ಬರಲ್ಲ. ಇವಾಗ ನೀನ್ ಮಾಡಿರೋ ತಪ್ಪಲ್ವಾ? ಹೆಂಗ್ ಇದನ್ನ ಹೆಂಗ್ ಸಹಿಸ್ಕೊಂಡಿದ್ದೀರಾ? ಈ ಐಡಿಗಳು ಯಾಕೆ ಬ್ಲಾಕ್ ಆಗಲ್ಲ?
ಒಂದ್ ನಿಮಿಷ ಹೇಳೋದ್ ಕೇಳಿ ಸರ್.
ಅವ್ರ ಕೆಲ್ಸ ಆಗ್ಬೇಕಲ್ಲ.
ನಾನು ಆ ಹುಡುಗನ ಕೇಳಲ್ಲ, ನಿನ್ನೆ ಕೇಳೋದು.
ಒಂದ್ ನಿಮಿಷ ಒಂದ್ ನಿಮಿಷ ಫೋನ್ ಯೂಸ್ ಮಾಡ್ತಾನೆ ಇದೆಯಾ?
ಅವ್ರ ಇಷ್ಟ ಅವ್ರು ಮಾಡೋದು.
ನೋಡ್ತಾ ಒಂದ್ ನಿಮಿಷ ಒಂದ್ ನಿಮಿಷ ಫೋನ್ ಯೂಸ್ ಮಾಡ್ತಾನೆ ಇದೆಯಾ?
ಏನ
ಹೌದಾ?
ಒಂದ್ ನಿಮಿಷ ಒಂದ್ ನಿಮಿಷ ಫೋನ್ ಯೂಸ್ ಮಾಡ್ತಾನೆ ಇದೆಯಾ?
ಅಣ್ಣ, ನನ್ ಕೆಲ್ಸಗಳು ಇರ್ತಾವಲ್ವ ಅಣ್ಣ?
ಹಾ, ಕೆಲಸ ಇವ್ರು ಕೆಲ್ಸಗಳು ಹೋಗಿಲ್ವಾ?
ಒಂದ್ ನಿಮಿಷ ಕೇಳಿ. ಅಣ್ಣ, ಒಂದ್ ನಿಮಿಷ.
ಇವ್ರು ಕೆಲ್ಸಗಳು ಹೋಗಿಲ್ವಾ ಹಂಗಂತ? ಹಾ ಹಾ,
ಏನಪ್ಪ ನಾನ್ ಮಾತಾಡ ಒಬ್ರ ಹತ್ರ ಮಾತಾಡ, ಹತ್ತು ಜನ ಒಬ್ಬನ ಹತ್ರ ಮಾತಾಡ, ಒಬ್ಬನ ಹತ್ತು ಜನಕ್ಕೆ ಉತ್ತರ ಹೇಳಕ್ಕಲ್ಲ.
ದಯವಿಟ್ಟು ಆರಾಮಾಗಿ ಮಾತಾಡಿ, ದಯವಿಟ್ಟು
ಅಲ್ಲ, ಅದೇ ಹೇಳ್ತಾ ಇರೋದು.
ಅದಕ್ಕೆ ನೀನ್ ಒಬ್ನೇ ಹೇಳು, ಉತ್ತರ
ಆರಾಮಾಗಿ ಮಾತಾಡಿ.
ಒಬ್ಬ ಅಲ್ಲಲ್ಲ, ಒಬ್ಬೊಬ್ರ ಹತ್ರ ತಾನೇ ಮಾತಾಡ್ತಾ
ಪರವಾಗಿಲ್ಲ.
ಯಾರು ನಿಮ್ಮ ಹತ್ರ ಜಗಳ ಆಡಕ್ ಬಂದಿಲ್ಲ.
ಇದೀವಿ. ಅಲ್ಲಲ್ಲ, ನಾವು ಜಗಳ ಆಡ್ತಿಲ್ಲಲ್ಲ.
ನಾವು ಬಂದಿರೋದ್ರೆ ನ್ಯಾಯ ಕೇಳೋದಕ್ ಬಂದಿದ್ದೀವಿ.
ಹೌದು ಹೌದು.
ಹತ್ತು ಹತ್ತು ಜನ ಹುಡುಗರ್ದು ಅಕೌಂಟ್ ಬ್ಲಾಕ್ ಆಗಿದೆ.
ಹಾ ಸರ್,
ಅವ್ರ ಮೂರ್ ದಿನ ದುಡಿಮೆ ಹಾಳಾಗಿದೆ.
ಒಂದ್ ತಿಂಗಳು
ಒಂದಷ್ಟು ಜನರದ್ದು ಒಂದೊಂದು ತಿಂಗಳು ದುಡಿಮೆ ಹಾಳಾಗಿದೆ.
ಹಾ ಸರ್,
ನೀವು ಕಟ್ಕೊಡ್ತೀರಾ?
ಒಂದೊಂದ್ ತಿಂಗಳು ಕಮಿಟ್ಮೆಂಟ್.
ನಾ
ಅವ್ರ ಮನೆಗೆ ಆಧಾರ ಆಗಿರೋ ಹುಡುಗರು ಅವರು.
ಹಾ
ಇವತ್ತು ಅವ್ರ ಮನೆ ಹೊಟ್ಟೆಪಾಡು ಯಾರು ನೋಡ್ತಾರೆ? ನೀವು ನೋಡ್ತೀರಾ?
ಸರಿ ಸರ್, ಒಂದೇ ಒಂದು ನಿಮಿಷ.
ಇದು ಒಬ್ಬಂದ್ ಎರಡು ಐಡಿ ಕ್ರಿಯೇಟ್ ಮಾಡ್ಕೊಡ್ತೀರಾ? ಅದು ಬ್ಲಿಂಕಿಟ್ ಅಲ್ಲಿ ಅದಕ್ಕೆ ಅವಶ್ಯಕತೆ ಇದೆಯಾ? ಅದು ರೂಲ್ಸ್ ಇದೆಯಾ?
ಅದೇ ನಾ ಅದೇ ನಾವೇನಾರ ಕೇಳ್ತೀವಿ ಅಂದ್ರೆ
ಅದಕ್ಕೆ ಪರ್ಮಿಷನ್ ಇದೆಯಾ?
ಟೀ ಶರ್ಟ್ ಹಾಕಿಲ್ಲ ಅಂದ್ರೆ ಬ್ಲಾಕ್.
ಬ್ಲಾಕು.
ಟಿ ಶರ್ಟ್ ಹಾಕಿಲ್ಲ ಅಂದ್ರೆ ಬಿಡ. ಇನ್ನು
ಇವರೆಲ್ಲ ಎಲ್ಲಿ ಇವ್ರದೆಲ್ಲ ಟಿ ಶರ್ಟ್
ಪಿಕ್ಕರ್ ಯಾರು? ಟಿ ಶರ್ಟ್ ಇಲ್ಲ, ನಮ್ಗಳಿಗೆ ಟೀ ಶರ್ಟ್ ಹಾಕಿಲ್ಲ ಅಂದ್ರೆ ಬ್ಲಾಕು.
ಟಿಕರ್ಸ್ ಐಡಿ ಕಾರ್ಡ್ ಇಲ್ವೇನ್ರಪ್ಪ ನಿಮ್ಗಳಿಗೆ? ಎಲ್ಲಿ ಐಡಿ ಕಾರ್ಡ್? ಐಡಿ ಕಾರ್ಡ್ಸ್ ಎಲ್ಲಿ?
ವರ್ಚುವಲ್ ಕಾರ್ಡ್ಸ್ ತೋರಿಸ್ತು, ವರ್ಚುವಲ್ ಕಾರ್ಡ್ ಹೊರಗಡೆ ಡಿಸ್ಪ್ಲೇ ಮಾಡಂಗಿಲ್ಲ ಸರ್.
ಡಿಸ್ಪ್ಲೇ ಮಾಡ್ಬೇಕು ತಾನೆ, ನೀವೆಲ್ಲ ಹಾಕೋಬೇಕು ತಾನೆ?
ಅವ್ರು ಆಚೆ ಹೋದಾಗ ಮಾತ್ರ.
ಯಾಕೆ
ನಾನು ಹೇಳ್ತೀನಿ, ಅದಕ್ಕೂ ಪ್ರೊಸೆಸ್ ಇದೆ ಸರ್, ಎಲ್ಲಾ ತರ.
ಯಾಕೆ ಡಿಸ್ಪ್ಲೇ ಮಾಡಂಗಿಲ್ಲ?
ಅಲ್ಲಲ್ಲ, ಒಂದ್ ನಿಮಿಷ ಸರ್, ನಾನು ಹೇಳ್ತೀನಿ. ಪ್ರೊಸೀಜರ್ ಒಂದೊಂದಕ್ಕೂ ಡಿಫರ್ ಆಗುತ್ತೆ, ಒಂದೊಂದು ಇಂಡಿವಿಜುವಲ್ಗೂ ಒಂದೊಂದು ಕಂಪನಿಯಲ್ಲೂ ಒಂದೊಂದು ಡಿಫರ್ ಆಗುತ್ತೆ.
ನಾನು ಆ ಹುಡುಗರ್ನ ಬ್ಲಾಕ್ ಮಾಡಿ ಅಂತ ಹೇಳ್ತಾ ಇಲ್ಲ, ಪಾಪ ಅವರು ದುಡ್ಕೊಂಡ್ ತಿಂತೀರಾ ಹುಡುಗರು, ದುಡ್ಕೊಂಡ್ ತಿನ್ಲಿ.
ಓಂಕರಣ ಅಯ್ಯೋ ಗಡ್ಡ ಗಡ್ಡ ಅವ್ನ್ ಗಡ್ಡನ್ ಗಡ್ಡನ್
ಅದೇ ರೀತಿ ಡೆಲಿವರಿ ಬಾಯ್ಗಳನ್ನು ನೀವು ನೋಡ್ಬೇಕಲ್ವಾ?
ಹೇಳಿ ಸರ್, ಏನ್ ಹೇಳಿ
ಕರ್ಸ್ರಿ.
ಅಣ್ಣ, ನಮ್ಗೆ ಇನ್ನೂ ಒಂದೇನ್ ಪ್ರಾಬ್ಲಮ್ ಅಂದ್ರೆ ಈಗ ಅವ್ರದ್ದು ಎರಡು ಐಡಿ ಕ್ರಿಯೇಟ್ ಮಾಡ್ತಾರೆ.
ಅವ್ನ್ ನೋಡ್ರಿ, ಅವ್ನ್ ಹಿಡ್ಕೊಳ್ರಿ.
ಈಗ ನಾವು ಇನ್ನೊಬ್ರು ಯಾರು ನಮ್ಮ ಹುಡುಗರ್ದು, ಈಗ ನಾನೇ ಒಂದು, ಈಗ ಇನ್ನ ನಿಂದು ಒಂದು ಐಡಿ ಕ್ರಿಯೇಟ್ ಮಾಡ್ಕೊಂಡು ನಾನೇ ಡ್ಯೂಟಿ ಮಾಡ್ಬೋದಲ್ವಾ? ಅದಕ್ಕೆ ಯಾಕೆ ಇದು ಇದು ಮಾಡ್ಕೊಡಲ್ಲ?
ಅದಕ್ಕೆ ಒಂದರ
ಅದಕ್ಕೆ ಹೇಳ್ತಾರೆ ಹಂಗ್ ಮಾಡಂಗಿಲ್ಲ, ನಿಂದು ಒಬ್ಬಂದೇ ಐಡಿ ಮಾಡ್ಬೇಕು,
ಇದ್ಯಾವ ರೂಲ್ಸ್? ಅವ್ರ ಮಾತ್ರ ಅದೊಂದು ರೂಲ್ಸ್, ನಿಮ್ ಮಾತ್ರನಾ?
ಅವ್ರು ಮಾತ್ರ ಎರಡು ಐಡಿ.
ಸರ್, ಒಂದ್ ನಿಮಿಷ ಹೇಳೋದು ಕೇಳಿ.
ಏನ್ ಹೇಳ್ತಾರೆ ಇದಕ್ಕೆ ನಮ್ದು?
ಅಲ್ಲಲ್ಲ, ಒಂದೇ ಒಂದು ಸೆಕೆಂಡ್ ಸರ್. ನಾನು ನಾನು ಏನಂತ ನನ್ನ ಮ್ಯಾನೇಜರ್ ಇಲ್ಲಿ ಬಂದಿದ್ದಾರೆ, ನಾನು ಅಪ್ಡೇಟ್ ಮಾಡ್ಬೇಕು, ಅದನ್ನ ಮಾಡ್ತೇನೆ. ಒಂದು ನಿಮಿಷ.
ಮಾಡಿ ಮಾಡಿ ನಿಮ್ಮ ಮ್ಯಾನೇಜ್.
ಅಲ್ಲ,
ಮಾಡಿ ಅವರು ಬರ್ಲಿ, ನಿಮ್ಮ I R ಅಥಾರಿಟಿ ಯಾರ್ಯಾರು ಇದ್ದಾರೆ ಎಲ್ಲ ಬರ್ಲಿ, ನಿಮ್ಮ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ ಹೋಗಿ ಹೇಳಿ, ಅಲ್ಲೇ ಹೋಗ್ತೀವಿ ನಾವು, ತೊಂದರೆ ಇಲ್ಲ.
ಸರಿ, ಹೇಳ್ಬೇಕು ಇವಾಗ ನೋಡಿ
ಡೈರೆಕ್ಟ್ ಮೆಸೇಜ್ ಹಾಕ್ಬಿಡು, ಪಟ್ಟಂತ ಬರ್ಬೇಕಂತ ಹೇಳ್ರಿ.
ಸರ್, ಹಾಕಿದ್ದೀನಿ ಸರ್ ಅಲ್ವಾ?
ನೀ ಅವ್ರು ಹೇಳಿದ್ರೆ ಪಟ್ಟ ಅಂತ ಹೇಳ್ತಿರ್ತಾನೆ, ಅದೇ ತರ ಹೇಳ್ಬಿಟ್ಟು ಪಟ್ಟ ಅಂತ ಬಾ ಅಂತ ಹೇಳ್ರಿ ಬೇಗ.
ಅಣ್ಣ ಹ್ಞೂ ಅಣ್ಣ ಬರ್ತಾರೆ.
ಹಾ, ಎಷ್ಟೊತ್ತು ಬರ್ತಾನೆ? ಒಂದ್ ನಿಮಿಷ ಒಂದ್ ನಿಮಿಷ ನೋಡ್ತಾನೆ ಇದ್ದೀನಿ, ಹತ್ತು ನಿಮಿಷ ಮೇಲೆ ಆಗೋಯ್ತು.
ನಾನೇನಂತ ಹೇಳ್ತಾ ಇದ್ದೀನಿ? ಒಂದ್ ನಿಮಿಷ ಒಂದ್ ನಿಮಿಷ ಅಂದ್ರೆ ಅದಕ್ಕೆ ನಾನು ಏನ್ ಮಾಡ್ಲಿ ಸರ್?
ಹಾ, ಹತ್ತು ನಿಮಿಷ ಆಗೋಯ್ತು.
ಅದಕ್ಕೆ ನಾನೇನ್ ಮಾಡ್ಲಿ ಹೇಳಿ?
ನೀನ್ ನೀನ್ ಒಬ್ಬನ್ ಹೊಟ್ಟೆ ಪಾಡ್ ನೋಡೋದಲ್ಲ, ಹತ್ತು ಜನ ಹತ್ತು ಜನ ಹೊಟ್ಟೆ ಪಾಡ್
ಎಲ್ಲಿದ್ದಾರೆ ಇನ್ನೊಬ್ರು ಮ್ಯಾನೇಜರ್?
ಅದಕ್ಕೇನ್ ಮಾಡ್ಲಿ ಹೇಳಿ?
ನೋಡ್ಬೇಡ.
ಇನ್ನೊಬ್ರು ಮ್ಯಾನೇಜರ್ ಅವ್ರು ಗೊತ್ತಿಲ್ಲ ಇವರು.
ಫೋನ್ ಆಗ್ಬಿಟ್ಟು ಕರ್ಸ್ಬ್ಯಾ.
ಎಲ್ಲೇನವ್ರ ಹೆಸರು ಎಲ್ಲಿದ್ದಾರೆ ಅವ್ರು ನೋಡಿ, ಇದ್ರೆ ಕರೀರಿ ಅವ್ರನ್ನ. ಇನ್ನೊಬ್ರು ಮ್ಯಾನೇಜರ್ ಬಂದಿದಾರಾ ಬಾಲರಾಜ್ ಅವರು?
ಬಂದ್ಬಿಡಿ.
ಎಲ್ಲಿ ಬಂದು ಸುಳ್ಳು ಸುಳ್ಳು ಯಾಕೆ ಹೇಳ್ತೀಯ?
ಇವರೆಲ್ಲ ಹೊಸವರು.
ಟೀ ಅಂಗಡಿ ಹತ್ರ ಬಂದ್ರೆ ಆಫೀಸಿಗೆ ಬರ್ಬೇಕಂತ ಅಂತ ಹೇಳಿ.
ಹಲೋ
ಮಾಡ್ಕೊಂಡು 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 ಮಾತಾಡ.
ಹಲೋ ಸರ್, ನಮಸ್ತೆ. ಕನ್ನಡಿಗ ಸಂತೋಷ್ ಅಂತ, ಕರ್ನಾಟಕ ರಕ್ಷಣಾ ವೇದಿಕೆಯಿಂದ. ಹಾ ನಮಸ್ತೆ ಸರ್. ಏನಂದ್ರೆ ನಿಮ್ಮ ಸ್ಟೋರ್, ನಿಮ್ಮ ಇದ್ರಲ್ಲಿ ಸ್ಟೋರ್ ಅಲ್ಲಿ ನೀವೇನಾಗಿದ್ದೀರಾ ಇಲ್ಲಿ? ಸ್ಟೋರ್ ಮ್ಯಾನೇಜರಾ? ಲೀಗಲ್ ಇನ್ಚಾರ್ಜರ್ ಅಲ್ವಾ? ಏನಾಗಿದೆ ಅಂದ್ರೆ ಇಲ್ಲಿ ಅನಾವಶ್ಯಕವಾಗಿ ಹತ್ತು ಜನ ಡೆಲಿವರಿ ಬಾಯ್ಗಳ I D block ಮಾಡಿದ್ದಾರೆ. ಹ್ಮ್ ಯಾವ ಕಾರಣಕ್ಕೆ ಸರ್? ಏನ್ ಮಾಡಿದ್ರು ಅವ್ರೇನು? ಅವ್ರೇನ್ ನಾವೇನು ಮಾಡಿಲ್ಲ ಅಂತ ಇದ್ದಾರೆ.
ರೀಸನ್ ಅವರೇ.
ಅವ್ರು ಏನು ಮಾಡ್ ಹಾ ಸರ್ ಹೇಳಿ. ಹಾ ಏನಂತ? ಹ್ಮ್ ಹ್ಮ್ ಸರಿ. ಹ್ಮ್ ಸರಿ.
ಗಣೇಶ, ಗಣೇಶ.
ಕಂಪ್ನಿಗೆ ಏನ್ ಲಾಸ್ ಮಾಡಿದಾರೆ ಸರ್? ಅಲ್ಲ, ಏನೇನ್ ಲಾಸ್ ಮಾಡಿದ್ದಾರೆ ಹೇಳಿ ಕಂಪ್ನಿಗೆ. ಹಾ ಬನ್ನಿ ಬನ್ನಿ ಸರ್. ಹಾ ಬನ್ನಿ ಬನ್ನಿ. ಯಾರಿಗ್ ತೊಂದರೆ ಕೊಡ್ತಾ ಇದೀವಿ ಇಲ್ಲಿ? ನಾವ್ ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ ಸರ್. ಇಲ್ಲಿ ಹತ್ತು ಜನ ಹುಡುಗರು ತೊಂದರೆ ಕೊಟ್ಟಿರೋರು ನೀವು, ಅದನ್ನ ಕೇಳಕ್ ಬಂದಿದೀವಿ ನಾವ್. ಯಾರಿಗೂ ತೊಂದರೆ ಕೊಡಕ್ ಬಂದಿಲ್ಲ ಇಲ್ಲಿ. ಹಾ ಆರ್ ಲಕ್ಷ ರೂಪಾಯಿ ಮೇಲೆ ಲಾಸ್ ಮಾಡಿದ್ದಾರೆ. ಬನ್ನಿ ಸರ್, ಮಾತಾಡೋಣ ಬನ್ನಿ. ಯಾರ್ ಲಾಸ್ ಮಾಡಿದ್ದಾರೆ, ಹೆಂಗ್ ಹೆಂಗ್? ಹಾ ಸರ್, ಅಲ್ಲ ಅಲ್ಲ ಅಲ್ಲ, ಕೇಳಿ ಇಲ್ಲಿ ಸ್ಟೇ ಸರ್, ಸ್ಟೇಷನ್ಗೂ ಹೋಗೋಣ. ಅಲ್ಲ, ನಮ್ಮ ಹತ್ರ ಸಾಕ್ಷಿ ಇದೆ, ಯಾರ್ಯಾರು ಲಾಸ್ ಮಾಡ್ತಾ ಇದಾರೆ, ಹೆಂಗ್ ಹೆಂಗ್ ಲಾಸ್ ಆಗಿದೆ ಅನ್ನೋದು ವಿಡಿಯೋ ಸಾಕ್ಷಿ ನಮ್ಮ ಹತ್ರ ಇದೆ. ಯಾವ್ದೋ ಕ- ಕೋತಿ ತಿಂದು ಮೇಕೆ ಬಾಯಿಗೆ ಹೊರ್ಸ್ತು ಅನ್ನಂಗೆ ಒಳಗಡೆ ಕೂತಿರೋ ದೊಡ್ಡ ದೊಡ್ಡವ್ರು ನೀವು ಮಾಡ್ಬಿಟ್ಟು ಪಾಪ ಅಮಾಯಕ ಡೆಲಿವರಿ ಬಾಯ್ಗಳ ಮೇಲೆ ಹಾಕ್ಬೇಡಿ. ನೀವ್ ಹಾಕ್ತಾ ಇರೋ ಇವಾಗ ಅದೇ ಮಾಡ್ತಾ ಇರೋದು ಸರ್, ಸಾಕ್ಷಿ ಇದೆ. ಅಲ್ಲ ಸರ್, ಸಾಕ್ಷಿ ಇಟ್ಕೊಂಡ್ ಮಾತಾಡ್ತಾ ಇದೀವಿ. ನಮ್ಮ ಹತ್ರ ವಿಡಿಯೋ ಸಾಕ್ಷಿ ಇಟ್ಕೊಂಡ್ ಮಾತಾಡ್ತಿದೀವಿ, ಇಲ್ದಿರ ಏನು ಮಾತಾಡ್ತಾ ಇಲ್ಲ. ಬನ್ನಿ ಇಲ್ಲಿಗೆ ಡೈರೆಕ್ಟ್ ಆಗಿ ಬನ್ನಿ. ಡೈರೆಕ್ಟ್ ಸರಿ ಬನ್ನಿ ಸರ್, ನೀವು ಡೈರೆಕ್ಟ್ ಆಗಿ ಬನ್ನಿ, ಡೈರೆಕ್ಟ್ ಆಗಿ ಬನ್ನಿ, ಪರವಾಗಿಲ್ಲ. ಹ್ಮ್ ಬರ್ರಿ, ಆರಾಮಾಗಿ ಬನ್ನಿ, ತೊಂದ್ರೆ ಇಲ್ಲ, ಬನ್ನಿ.
ಓಯ್, ಅವತ್ತು ಮೊನ್ನೆ ಕೇಳಿದ್ರು ಅಂತ ತಾನೇ ಹೇಳಿದ್ದು, ಇವಂಗೆ ತಾನೇ ಬ್ರೋ ಕರ್ದಿದ್ದು. ಏನಕ್ಕೆಲ್ಲ ಕೂತಿದೆ, ಯಾಕೆ ಡ್ಯೂಟಿ ಮಾಡ್ತಿಲ್ಲ? ಬರ್ತಾ ಇದೀನಿ ಸರ್, ಎಲ್ಲಾರು ಇವಾಗ ಬರ್ತಾ ಇದೀನಿ ಮಾತಾಡೋದು. ಹಂಗ ಅಂದಿದ ತಕ್ಷಣ ಯಾರು ಬರ ಯಾರು ಬರ್ಲೇಬೇಡಿ, ಯಾರು ಬರ್ಲೇಬೇಡಿ, ಇಲ್ಲೇ ಕೂತ್ಕೊಳ್ಳಿ, ಪರ್ಮನೆಂಟ್ ಐಡಿ ಬ್ಲಾಕ್ ಮಾಡಿ.
ಯಾರು ಬರ್ಲೇಬೇಡಿ, ಪರ್ಮನೆಂಟ್ ಅವ್ರಿಗೆ ಲಾಸ್ ಆಗೈತೆ. ಅವ್ರಿಗೆ ಲಾಭಗಳಾಗ್ಬೇಕಾದ್ರೆ ನಮ್ಮನ್ ನೋಡ್ತಾ ಇಲ್ವಲ್ಲ ಅವರು. ನಮ್ಗೆ ಕೊಡ್ತಾ ಇದ್ದಿ
ಈಗ ಲಾಭ ಆಗ್ಬೇಕಾದ್ರೆ ಏನಾಯ್ತು ತೊಂದ್ರೆ ಅಂತ ಬಂದು ಹೇಳ್ಬೇಕು ತಾನೆ ಅವರು.
ಆರು ಲಕ್ಷ ರೂಪಾಯಿ ಏನ್ ಲಾಸ್ ಮಾಡಿದ್ದೀರಪ್ಪ?
ಇವಾಗ ಇವರು ಲಾಸ್ ಆಗೈತೆ ಅಂತ ಹೇಳೋರಲ್ವಾ?
ಅದೇ ಏನು ಮಾಡಿಲ್ಲ, ಡೆಲಿವರಿ ಎತ್ಕೊಂಡು ಹೋಗಿಲ್ಲ.
ಪ್ರಾಫಿಟ್ ಆದಾಗ ನಮ್ಗೆ ಜಾಸ್ತಿ ಕೊಟ್ಟಿದ್ರ ಇವರು? ಹಾ, ಪ್ರಾಫಿಟ್ ಆದಾಗ ಅರ್ನಿಂಗ್ ಜಾಸ್ತಿ ಕೊಟ್ಟಿದ್ರಾ?
ಪ್ರಾಫಿಟ್ ಆದಾಗ ಅದೇ ನಾವು ಡ್ಯೂಟಿ ಮಾಡಿದಾಗ
ತಗೊಂಡಿದ್ದು ಇಸ್ಕೋ ಹೋಗ್ರು.
ಈಸ್ಕೊಂಡೋದ್ರು.
ಏರ್ಕ ಜಾಸ್ತಿ ಇದ್ದಿದ್ದೆಲ್ಲ ಕಮ್ಮಿ ಆಗ ಬರ್ತೈತೆ. ಅವಾಗ ಇದ್ದಿದ್ ರೂಲ್ಸೇ ಇಲ್ಲ.
ಏನೇನ ಮಾತಾಡೋ ಅಷ್ಟೇ.
ಅಷ್ಟೇ,
ಅಷ್ಟೇ, ಕೊಡೋದೇ ಇಷ್ಟು,
ನೀವೇನ್ ಏನೇ ಏನೇ ಹೇಳಿದ್ರು ಎಷ್ಟೇ
ಕೊಟ್ಟಿರೋದೇ ಇಷ್ಟು.
ತಗೊಳಂಗಿದ್ರೆ ತಗೊಳ್ರಿ, ಇಲ್ಲ ಅಂದ್ರೆ ಹೋಗ್ರಿ.
ಆಗೋದಿಲ್ಲ. ಆ ಫೀಲ್ಡ್ ಕೋಚುನು ಬರ್ಬೇಕೀಗ. ಆ ಫೀಲ್ಡ್ ಕೋಚುನು ಇವಾಗೆಲ್ಲ ಹಿಂಗೆ ಇರೋದು, ಇವಾಗೆಲ್ಲ ಹಿಂಗೆ ನಡೀತಾ ಇದೆ, ಮಾಡಿ ಅಷ್ಟೇ
ಮಾಡ್ಕೊಂಡು ಹೋಯ್ತಿದ್ದೋ ಮಾಡ್ಕೊಂಡು ಹೋಯ್ತಿದ್ದೋ ಅವ್ರು
ನಾನೇ ಬ್ಲಾಕ್
ಮಾಡ್ಕೊಂಡು ಹೋಗ್ತಿದ್ದೋ.
ಹೇಳ್ದಂಗು ಮಾಡ್ಕೊ ಹೋಯ್ತಿದ್ದೋ. ಆದ್ರೆ ಪ್ರೂಫ್ ಇಲ್ದೆ ಏನ್ ನಮ್ಗೆ ಬ್ಲ್ಯಾಕ್ ಮಾಡೋರೆ? ಏನ್ ಕಾರಣನೇ ಇಲ್ಲ.
ಅಲ್ಲ ಏನ್ ಆಯ್ತು ಅದು ಮಾಡೋಣ.
ನಾವೆಲ್ಲ ನೈಸಾಗೂ ಮಾತಾಡಿದೀವಿ ಬಂದು.
ಏನು ಮುಟ್ಬಾರ್ದು
ನಾವು ಇವಾಗ ಇದುವರೆಗೂ ಕೆಲ್ಸಕ್ಕೆ ಬಂದಾಗಿಂದನೂ ಈ ತರ ಬಂದಿದ್ದೀವಿ.
ಹೋಗದೇ ಇಲ್ಲ, ಬಂದೇ ಇಲ್ಲ ನಾವು.
ಅವ್ರಿಗೆ ಏನಾಯ್ತಾ ಮರ್ಯಾದೆ, ಅದ್ ಮರ್ಯಾದೆ ನಾವು ಕೊಟ್ಕೊಂಡೇ ಬಂದಿದೀವಿ.
ಸರ್. ಇವಾಗ ಹೇಳಿ ಸರ್, ಏನ್ ಆರು ಲಕ್ಷ ಏನ್ ಲಾಸ್ ಆಗಿದೆ?
ಸರ್, ಅವ್ರ ಅವ್ರನ್ನೇ ಕೇಳ್ಬೇಕು ಸರ್. ನಮ್ಗೆ ಅದ್ರ ಬಗ್ಗೆ ಐಡಿಯಾ ನಮ್ಗೆ ಇದ್ರೆ ನಾನು ಹೇಳ್ತೀನಿ. ನಮ್ಗೆ ಏನು ಇನ್ಫಾರ್ಮೇಶನ್
ಮೊನ್ನೆ ಹನ್ನೆರಡು ಲಕ್ಷ ಅಂದ್ರು, ಇವಾಗ ಅಲ್ಲೇ ಆರು ಲಕ್ಷ ಅಂತಾರೆ.
ನೆನ್ನೆ
ಮೂವತ್ತು ಲಕ್ಷ
ಹತ್ತು ಕೋಟಿ ಲಾಸ್ ಆಗ್ಲಪ್ಪ, ನೀನ್ ಬಂಡವಾಳ ಹಾಕಿಲ್ಲ, ಲಾಭ ಬಂದ್ರೆ ನೀನು ಕೊಡಲ್ಲ, ನಷ್ಟ ಆದ್ರೆ ನೀನ್ ಕೊಡಂಗಿಲ್ಲ.
ಕೊಟ್ಟಿಲ್ಲ.
ಕಂಪ್ನಿ ಅಂದಾಗ ಲಾಭ ನಷ್ಟ ಇದ್ದೇ ಇರ್ತದೆ. ಲಾಭ ನಷ್ಟ ಇಲ್ಲದೆ ಯಾವ ಕಂಪ್ನಿಗಳು ನಡೀತವೆ?
ಅದೇನ ಈಗ ಅವ್ರು ಹೇಳಿದ್ದು ಡೆಲಿವರಿ ನಾವ್ ಎತ್ಕೊಂಡು ಹೋಗಿಲ್ಲ, ಆರ್ಡರ್ಗಳು ಎತ್ಕೊಂಡು ಹೋಗಿಲ್ಲ, ಅದಕ್ಕೆ ಲಾಸ್ ಆಗಿದೆ. ನಮ್ಗೇನಾಯ್ತು ತೊಂದ್ರೆ ಅಂತ ಅವ್ರು ಕೇಳ್ಬಿಟ್ಟಿದೀರಾ, ಅಷ್ಟೊಂದು ಅಷ್ಟೊಂದು ಲಾಸ್ ಐತಿರ್ಲಿಲ್ವಲ್ಲ.
ಕೇಳ ಇದೇ ಇಲ್ವೇ?
ಕೇಳ ಕೇಳಂಗೆ ಇಲ್ಲ ನಾವು.
ಏನ್ ತೊಂದ್ರೆ ಅಂತ ಕೇಳಲ್ವೇ?
ಕೇಳಕ್ ಬಂದ್ರೆ ಸಾಕು.
ಹಾ, ಅದೇ ಏನ್ ತೊಂದ್ರೆ ಅಂತ ಕೇಳ
ನಿಮ್ನೆ ಅಂತ ಸರ್ ಬ್ಲಾಕ್ ಮಾಡಿದ್ರು?
ಇವರು ನಾಳೆ ನಾಳೆ ರಜಾ ಹಾಕ್ತೀನಿ ಅಂತ ಹೇಳೋರೆ, ಸ್ಟ್ರೈಕ್ ಏನೋ ಬಲ್ಲರ್ ಅಂತ ಇವ್ರನ್ನೇ ಹೊಡೆದವ್ರೆ ಫಸ್ಟ್.
ಕೇಳಕ್ಕೆ ಬಿಡಲ್ಲ. ಹಾ,
ಸ್ಟ್ರೈಕೆ ಮಾಡಿಲ್ವಲ್ಲ ಫಸ್ಟ್, ಸ್ಟ್ರೈಕೆ
ನನಗೆ ಗೊತ್ತಿತ್ತು, ನಾವು ಸ್ಟ್ರೈಕೇ ಮಾಡಿಲ್ಲ ಫಸ್ಟ್.
ಗುರು, ನೂರು ರೂಪಾಯಿ ಕೊಡೋ ಜಾಗದಲ್ಲಿ ಅರವತ್ತು
ಮಾಡಿಲ್ವಲ್ಲ.
ಫೋನ್ ತೋರ್ಸೋಣ, ಫೋನ್ ತೋರ್ಸೋಣ, ಫೋನ್ ತೋರ್ಸೋಣ.
ರೂಪಾಯಿ ಕೊಡ್ತಾ ಇದಾರೆ ಇವಾಗ.
ಐತೆ ಐತೆ ಫೋನ್ ಐತೆ.
ಸ್ಟ್ರೈಕ್ ಏನೇ ಬಲಾರ ಅಂತ ಹೆಂಗ್ ಹಿಂಗ್ ಗೊತ್ತಾಯ್ತು? ಇವ್ರಿಗೆ ಹೇಳೇ ಇಲ್ವಲ್ಲ ನಾವು ಬಂದು.
ನೀ ಫೋನ್ ಮಾಡ್ಕೊ
ಇವಾಗ ನಾವು ಓಪನ್ ಆಗೈತಿ, ಇವಾಗ ಸ್ಟ್ರೈಕ್ ಮಾಡ್ತಾ ಇದೀವಿ ಅಂತ ಓಪನ್ ಆಗೈತೆ.
ಯಾವ ಲಿಮಿಟ್ಸ್ ಬರುತ್ತೆ? ಮೋಸ್ಟ್ಲಿ ಚಂದ್ರಾಲಯ ಲಿಮಿಟ್ಸ್ ಬರೋದಿಲ್ಲ.
ವಿಜಯನಗರ
ಇದೇನಾದ್ರು
ವಿಜಯನಗರ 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 ಲಿಮಿಟ್ಸ್.
ವಿಜಯನಗರ
ನೋಡಿ, ಸ್ಟ್ರೈಕ್ ಎನಬಲ್ ಅವರು.
ತೋರ್ಸಣ ಇಲ್ಲಿ.
ಹೇಳೇ ಇಲ್ವಲ್ಲ ಅವ್ರು ಬಂದು ನಾ ಸ್ಟ್ರೈಕ್ ಮಾಡ್ತಾ ಇದೀನಿ ಅಂತ.
ಹೇಳೇ ಇಲ್ವಲ್ಲ.
ಹೆಂಗ್ ಮಾಡಿದ್ರು ಅವ್ರು ಸ್ಟ್ರೈಕ್ ಏನೇ ಬಲಾರ ಅಂತ?
ನಾವ್ ಸ್ಟ್ರೈಕೇ ಮಾಡಿಲ್ಲ.
ಹಾ, ವಿಜಯನಗರ. ಅದೇ ಸ್ಟೇಷನ್ ಇಂದ ಬಂದ್ರೆ ಇದೆಯಲ್ಲ ವಿಡಿಯೋ, ಯಾರ್ಯಾರು ಕಳ್ತನ ಮಾಡ್ತಾ ಇದಾರೆ ಇಲ್ಲಿ
ಎಲ್ಲ ಇದೆ,
ಬ್ರೋ, ಸಾಕ್ಷಿನೇ ಸಾಕ್ಷಿನೇ ಐತೆ.
ಎಲ್ಲ ಐತೆ, ಸಾಕ್ಷಿನೇ ಐತೆ, ಸಾಕ್ಷಿನೇ ಐತೆ.
ಕಂಪ್ಲೇಂಟ್ ಕೊಡಿ, ಯಾರಿಂದ ಲಾಸ್ ಆಗ್ತಾ ಇದೆ ಎಲ್ಲ. ಏನ್ ಗೊತ್ತಾ, ಈ ವಿಡಿಯೋ ಅಪ್ಲೋಡ್ ಆಗಿದೆ. ಫಸ್ಟ್ ನೀವು ಮಾಡ್ಬೇಕಾಗಿರೋ ಕೆಲಸ ಏನ್ ಗೊತ್ತಾ, ಬ್ಲಿಂಕಿಟ್ ನ ಎಲ್ಲ ಟ್ಯಾಗ್ ಮಾಡಿ.
ಬ್ಲಿಂಕಿಟ್ ಟ್ಯಾಗ್ ಮಾಡ್ಬೇಕು.
ಬ್ಲಿಂಕಿಟ್ ಅವರೇ ಬಂದು ಯಾರೇ ತಪ್ಪಾಗಿದೆ ಅವ್ರಿಗೆ ಅವರೇ ನೋಡ್ಕೊಂತಾರೆ, ತಲೆ ಕೆಡ್ಸ್ಕೋಬೇಡಿ.
ನೀವ್ ಹಂಗಂದ್ರೆ ಹೆಲ್ಪ್ ಮಾಡ್ತಾ
ಬರ್ಲಿ
ಮೂರ್ ಜನ ಕೂತಿದೀವಿ.
ಇರ್ಲಿಲ್ಲ.
ಅಲ್ಲ, ಅದೇ ಹೇಳೋದಪ್ಪ, ಇವತ್ತು ಕರ್ನಾಟಕದಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲ. ಯಾಕೆ ಗೊತ್ತಾ, ಎಲ್ಲೆಲ್ಲಿಂದನೋ ಬಂದಿರೋ ಹಿಂದಿಯವ್ರಿಗೆ ಮಣೆ ಹಾಕೋದ್ ಜಾಸ್ತಿ ಆಗ್ಬಿಟ್ಟೈತೆ.
ಬಂದವ್ರೆ ಅಲ್ಲಿ ಬಂದವರು ಹಿಂದೆ ಅವರೇ ಒಂದ್ ಎರಡ್ ಮೂರ್ ಜನ ಹಿಂದೆ ಇರೋರು, ಯಾರನ್ನೇ ಕರ್ಸ್ಬೇಕು.
ನಮ್ಮವ್ರಿಗೆ ತೊಂದ್ರೆ ಆದಾಗ ನಾವುಗಳು ಒಗ್ಗಟ್ಟಾಗಿ ನಿಂತ್ಕೋಬೇಕು. ಇವತ್ತೇನ್ ಹಿಂಗ್ ಗಟ್ಟಿಯಾಗಿ ನೀವು ನಿಂತಿದ್ದೀರಾ, ಪಿಕ್ಕರ್ಸ್ ತೊಂದ್ರೆ ಆಯ್ತು ಅಂದ್ರೆ ಯಾವ ಒಬ್ಬ ಪಿಕ್ಕರ್ ಬಂದ್ ನನಗ್ ತೊಂದ್ರೆ ಆಯ್ತು ಅಂತ ಹೇಳ್ತಾನೆ.
ಅದೇ ನನ್ನ ಅಲ್ಲೇ ಆಪ್ಷನ್ ಅಲ್ಲಿ ನಾನು ಒಬ್ಬ ಬಂದೇ
ಯಾರು ಹೇಳಲ್ಲ ಅಣ್ಣ, ಯಾರು ಹೇಳಲ್ಲ.
ಅದೇನೇ
ತೊಂದ್ರೆ ಆಗೋರ್ನ ತೆಗೆದ್ಬಿಡ್ತಾರಿಲ್ಲ.
ಇವರಿಂದ ಅವ್ರು ಆಗ್ಬೇಕು,
ಒಗ್ಗಟ್ಟು ಇಲ್ದೇ ಇರೋದ್ರಿಂದಾನೇ ಆಗ್ತಾ ಇರೋದು.
ಒಬ್ಬ ಆಗ್ಬೇಕು. ಇವಾಗ ನಾನು ಇವ್ನಿಗೆ ಎಲ್ಲಿ ಅವನು ವಿಷಯನ ಕೇಳಿದೆ, ಎರಡು ಐಡಿ ಆಗೈತಾನೆ ಅಂತ. ಒಂದೇ ಐಡಿ ಆಗೈತೆ ಅಂದ್ರೆ ಸೂಪರ್ ಐಡಿ ಕೊಡ್ದ.
ಅವ್ರು ಒರಿಜಿನಲ್ ಹೆಸರು ಸಚಿನ್,
ಅವನ ಒರಿಜಿನಲ್ ಹೆಸರು ಸಚಿನು, ದೀಕ್ಷಿತ್ ಅಂತ ಇದಾಗೈತೆ. ಬಸವಲಿಂಗ ಅನ್ನೋ ಒಂದು ಇನ್ನೊಂದ್ ಹೆಸರು ಐತೆ,
ಸತೀಶ
ಸತೀಶ
ಸತೀಶ. ಬಸವಲಿಂಗ ಅಂತ ಅವನು ಅವನು ಡ್ಯೂಟಿಗೆ ಅವನೇ. ಬಸವಲಿಂಗ ಅಂತ ಇರೋನು ಸತೀಶ ಅಂತ ಎರಡು ಐಡಿ ಅವನು, ಅವನು ಎರಡು ಐಡಿ
ಎರಡು ಐಡಿ ಐತೆ,
ಎರಡ್ ಸಂಬಳ ಬರುತ್ತಾ?
ಆಗೈತೆ, ಎರಡು ಸಂಬಳ.
ಯಾರು ದುಡ್ಡು
ಎರಡ್ ಸಂಬಳ ಬರುತ್ತೆ.
ಅದೇ ಇವ್ರನ್ನ ಕೇಳ್ಬೇಕು.
ಮಾಡ್ಸೋರಲ್ಲ ಅವರೇ.
ಅಲ್ಲ, ಎರಡೆರಡು ಐಡಿ ಇದೆ, ಬೆಳಗ್ಗೆ ಒಬ್ಬ ನೈಟ್ ಒಬ್ಬ ಮಾಡ್ತಾರೆ.
ಎಲ್ಲ ಹೊಸಬ್ರನ್ನೇ ಮಾಡ್ತಾರೆ.
ಬೆಳಗ್ಗೆ ಒಂದ್ ಐಡಿ, ನೈಟ್ ಒಂದ್ ಐಡಿ ಮಾಡ್ಬಿಟ್ಟು ಸಂಬಳ ತಗೊಂತಿದಾರೆ.
ಮಾಡ್ತಾರೆ.
ಮಾಡ್ತಾನೆ ಇಲ್ವಾ?
ಮಾಡ್ತಾವ್ರೆ.
ಎರಡರಲ್ಲೂ ಮಾಡ್ತಾರೆ.
ಎಲ್ಲಿ ಆಚೆ ಹೋಗ್ತಾ ಇಲ್ಲ.
ಆಚೆ ಜಾಸ್ತಿ ಜನನೇ, ಜಾಸ್ತಿ ಜನ.
ಜಾಸ್ತಿ ಒಂದೇನು ನೂರು ನಲವತ್ತು.
ಒಬ್ಬ ಏನೋ ಎಷ್ಟೋ ಒಂದ ಹದಿನೈದು ಜನದಿಂದ ಇಪ್ಪತ್ತು ಜನಕ್ಕೆ ಅಂತ ಬರೀ ಹಿಂದಿಯವ್ರನ್ನ ರೆಫರ್ ಮಾಡೋ. ಅವನು ಫಸ್ಟ್ ಆಫ್ ಆಲ್ ಅವನು ಇಲ್ಲಿ ಸೆಕ್ಯೂರಿಟಿ ಆಗಿದ್ದವನು, ಅವನು ಸೆಕ್ಯೂರಿಟಿ ಆಗಿದ್ದವನು ಅವ್ನು ಸೆಕ್ಯೂರಿಟಿ ಕೆಲಸ ಬಿಟ್ಬಿಟ್ಟು ಡೆಲಿವರಿ ಫೀಲ್ಡ್ ಬಂದು ಒಂದ್ ಇಪ್ಪತ್ತು ಜನಕ್ಕೆ ರೆಫರ್ ಮಾಡೋನು. ಅದನ್ನ ನಾವು ಕೇಳಂಗಿಲ್ಲ, ಬೇಕಾದ್ರೆ ನೀನು ರೆಫರ್ ಮಾಡಪ್ಪ ಅಂತ.
ಒಬ್ಬ ಒಬ್ಬ ಸೆಕ್ಯೂರಿಟಿನ ಯೂಸ್ ಮಾಡ್ಕೊಂಡವ್ರೆ,
ಹಂಗ್ ರೆಫರ್ ಮಾಡಕ್
ಬ್ರೋ,
ಸೆಕ್ಯೂರಿಟಿನ ಯೂಸ್ ಮಾಡ್ಕೊಂಡವ್ರೆ ಅವ್ನು ಅವ್ನು
ಅವ್ನು ಕೇಳಲ್ಲ.
ನಮ್ಮವರು ನಮ್ಮವರೇ, ನಮ್ಮವ್ರಿಗೆ ಶತ್ರು.
ಇವಾಗ ಬ್ರೋ ಇವ್ರು ಮಾಡೋ ಇದೆಲ್ಲ ಹಿಂದಿಯವರು ಕೇಳಲ್ಲ, ಸರಿನಾ? ನಾವು ಕೇಳ್ತೀವಿ. ನಮ್ಮ ಇಡೀ ಬ್ಲಾಕ್ ಇವಾಗ ನಾವು ಇರೋದೇ ಟಾರ್ಗೆಟ್ ಇವ್ ಇಷ್ಟ ಜನ, ಇವ್ರು ಬ್ಲಾಕ್ ಆಗ್ಬೇಕು. ಇವ್ರು ಆಚೆಗೆ ಹೋದ್ರೆ ನಮ್ಗೆ ಇನ್ನೂ ಆರಾಮು.
ಇವಾಗ ಇಷ್ಟು ಜನ ನಿಂತಿರೋರೆಲ್ಲ ಅಳುಬ್ರೇನೆ, ಎಲ್ಲ ಅಳುಬ್ರೇನೆ.
ಎಷ್ಟು ತಿಂಗಳಾಯ್ತು ಬಂದು ಇಲ್ಲಿಗೆ?
ಇವ್ರು ಬಂದು ಒಂದ್ ವರ್ಷ ಆಯ್ತು, ಮೂರ್ ವರ್ಷ ಆಯ್ತು, ಎರಡೂವರೆ ವರ್ಷ ಆಯ್ತು.
ಒಂದ್ ವರ್ಷ. ನೀವೆಲ್ಲ ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಾ? ಫಸ್ಟ್ ಇಂದ ಈ ತೊಂದರೆ ಇತ್ತಾ?
ಫಸ್ಟ್ ಈ ತೊಂದ್ರೆ ಇರ್ಲೇ ಇಲ್ಲ, ಇವ್ರು ಇರ್ಲೇ ಇಲ್ಲ.
ಫಸ್ಟ್ ಇಂದ ಇವ್ರು ಇರ್ಲೇ ಇಲ್ಲ, ಮ್ಯಾನೇಜರ್ ಇಲ್ಲೇ ಇರಲ್ಲ.
ಅವಾಗ ಇವ್ರು ಎ ಎಸ್ ಎಂ ಆಗಿ ಬಂದಿದ್ದು, ಆಮೇಲೆ ಆಗಿದ್ದು
ಯಾವಾಗಿಂದ ತೊಂದರೆ ಆಗ್ತಾ ಇದೆ ನಿಮ್ಗೆ?
ಆ ಇತ್ತೀಚೆಗೆ ಒಂದು ನಾಲ್ಕೈದು ತಿಂಗಳಿಂದ
ಜಾಸ್ತಿ
ನಾಲ್ಕೈದು ತಿಂಗಳಿಂದಾನು ಹೇಳ್ತಾ
ಇನ್ನು ಜಾಸ್ತಿನೇ ಆಯ್ತು.
ಜಾಸ್ತಿನೇ ಆಯ್ತು.
ಇದೀವಿ ನಾವು.
ಹೇಳ್ತಾನೆ ಇದೀವಿ ಸರ್, ಇಲ್ಲಿ ರೆಫರ್ ಮಾಡಬೇಡಿ, ಇದು ಹೈಯರಿಂಗ್ ಮಾಡಬೇಡಿ, ಹೈಯರಿಂಗ್ ಮಾಡಬೇಡಿ, ಆರ್ಡರ್ ಇಲ್ಲ ನಮಗೂ.
ಫ್ಲೀಟ್ ಕೋಚು
ಯಾಕಂದ್ರೆ ಸುತ್ತಮುತ್ತ ಎಲ್ಲ ಕಡೆ ಸ್ಟೋರ್ ಎಲ್ಲ ಓಪನ್ ಆಗೈತೆ ಸರ್, ಹೈಯರಿಂಗ್ ಮಾಡಬೇಡಿ, ಆಯ್ತಾ ಇಲ್ಲ, ನಮಗೂ ಅಮೌಂಟ್ ಆಯ್ತಾ ಇಲ್ಲ, ನಾವು ಬೆಳಗ್ಗೆ ಬಂದ್ರೆ ನೈಟ್ ಊಟ ಮಾಡ್ಬೇಕಾಗುತ್ತೆ.
ಅವನು ತಿಂದಂಗಿಲ್ಲ, ನಾವು ತಿಂದಂಗಿಲ್ಲ.
ಹಂಗಂದ್ರೆ ಏನ್ ಹೇಳ್ತಾರೆ, ಮಾಡ್ರಿ ಪರವಾಗಿಲ್ಲ, ನಾವೇನ್ ಮಾಡಕ್ಕಾಗತ್ತ.
ಐವತ್ ಜನ ಊಟನ ನೂರ ಇಪ್ಪತ್ತು ಜನ ಕೊಟ್ರೆ ಹೆಂಗ್ ತಿನ್ನಕ್ಕಾಗತ್ತೆ?
ಹಾ ಫೀ
ಫೀಲ್ಡ್ ಕೋಚ್ ಅವನಲ್ಲ, ಅವ್ನ್ ಲಾಯಕ್ಕೆ ಇಲ್ಲ.
ಹಂಗಾಗೋಯ್ತು.
ಫೀಲ್ಡ್ ಕೋಚ್ಗೆ ಲಾಯಕ್ಕೆ ಇಲ್ಲ.
ಅಣ್ಣ, ಫೀಲ್ಡ್ ಕೋಚ್ ಅಂತ ಅವ್ರೆ ಅಣ್ಣ. ನಮ್ಮ ಹತ್ರ ಒಂದ್ ಮಾತಾಡ್ತಾರೆ, ಆಮೇಲೆ ಹೋಗ್ಬಿಟ್ಟು ಇವ್ರ ಕೈಯಿಂದ ಫೋನ್ ಮಾಡ್ಸಿದ್ರೆ ಅವ್ರೇನ್ ಹೇಳ್ತಾರೆ ಗೊತ್ತಾ?
ಬರೀ
ಅವ್ರಿಗೇನ್ರಿ ಡೈಲಿ ತಲೆ ತಿಂತಾರ, ನಾನೇ ಬ್ಲಾಕ್ ಮಾಡಿ ಇಕ್ಕಿದೀನಿ, ಕಳ್ಸ್ರಿ ಅವ್ರನ್ನ ಅಂತಾರೆ.
ಅವ್ರು ಹೆಂಗ್ ಹೇಳ್ತಾರೆ,
ಮುಸ್ಲಿಂ ಅವನು,
ಹ್ಮ್ ಹಾ, ಅವನು
ಇನ್ನೊಬ್ರು ಬಾಲ್ರಾಜ್ ಅವರು.
ಮುಸ್ಲಿಂ, ಬರೀ ಮುಸ್ಲಿಂ ಅವ್ರನ್ನಷ್ಟೇ ಕರ್ಕೊಂಡು ಹೋಗೋದು.
ಫೀಲ್ಡ್ ಕೋಚ್ ಅಣ್ಣ.
ಇಲ್ಲಿ ಹಿಂದೂ ಮುಸ್ಲಿಂ ತಾರತಮ್ಯ ಬೇಡ.
ನಮಗ್ ಮಾಡೋರಲ್ಲ ಅದನ್ನ, ನಮಗ್
ಯಾರಾದ್ರೂ ಆಗಿರ್ಲಿ, ಎಲ್ಲ ಹೇಳ್ತಿರೋದು
ಹ್ಮ್
ಮಾಡೋರಲ್ಲ. ಮತ್ತೆ
ಯಾರಾದ್ರೂ ಆಗಿರ್ಲಿ, ಕನ್ನಡಿಗರಿಗೆ ತೊಂದ್ರೆ ಆದ್ರೆ ನಾವು ಪ್ರಶ್ನೆ ಮಾಡ್ತೀವಿ. ಅವ್ರು ಮುಸ್ಲಿಂ ಆದ್ರೂ ಆಗಿರ್ಲಿ, ಹಿಂದೂ ಆದ್ರೂ ಆಗಿರ್ಲಿ, ಆ ತಾರತಮ್ಯ ಇಲ್ಲಿ ಬೇಡ ನಮ್ಗೆ.
ಬೇಡ.
ಅದೇ ಅವ್ರೇನಿಂದ ಮಾತು ಹೇಳೋದು,
ಯಾರೇ ಆಗಿರ್ಲಿ ಪ್ರಶ್ನೆ ಮಾಡ್ಬೇಕು, ನಮ್ ಹಕ್ಕು, ನಾವು ಮಾಡೋಣ.
ಆ ಮಾತು ಬಂದಿದ್ದು ಅವ್ರಿಗೆಲ್ಲ ಇದ್ದಿದ್ದೆ ತಲೆ ಮೇಲೆ.
ಇವತ್ತು ಎಷ್ಟ್ ಜನರಿಗೆ ತೊಂದ್ರೆ ಆಗಿದೆ, ಕೆಲಸ ಮಾಡೋರು ಯಾರಾದ್ರೂ ಕೆಲಸ ಮಾಡ್ಕೊಡ್ರಪ್ಪ, ಯಾರು ಕೆಲಸ ನಿಲ್ಸ್ಬೇಡಿ.
ನಾ ನಾವ್ ಹೇಳಿಲ್ಲ,
ನಾವ್ ಯಾರನ್ನೂ ಇಲ್ಲಿ
ನಾವ್ ಹೇಳಿಲ್ಲ.
ಯಾರು ಹೇಳಿಲ್ಲ.
ಕೆಲಸ ಮಾಡ್ಬೇಕು.
ಕೆಲ್ಸ ಬಿಟ್ಟು ಬನ್ನಿ ಅಂತ ನಾವ್ ಯಾರನ್ನೂ ಕರ್ದಿಲ್ಲ ಅಪ್ಪ. ನಿಮ್ಗೆ ಇಷ್ಟ ಇದ್ರೆ ಬಂದು ಇಲ್ಲಿ ಕೈ ಜೋಡಿಸಿ, ಇಲ್ಲ ನಿಮ್
ಜೊತೆ ನಿಂತ್ಕೊಂಡ್ ಮಾತಾಡಂಗಿದ್ರೆ ಮಾತ್ರ ಬಂದ್ ಮಾತಾಡ್ರಿ, ಇಲ್ವಾ ಆರ್ಡರ್
ಹಾ, ಮಾಡಿ ಮಾಡಿ.
ಕೆಲಸ ಇಂಟ್ರೆಸ್ಟ್ ಇದ್ರೆ ಕೆಲಸ ಮಾಡ್ಕೊಳ್ಳಿ.
ಎತ್ಕೊಂಡು ಆರ್ಡರ್ ಎತ್ಕೊಂಡು ಹೋಗ್ರಿ, ಆರಾಮಾಗಿ ಎತ್ಕೊಂಡು ಹೋಗ್ರಿ, ಯಾರಿಗೂ ತಡೆಯಲ್ಲ.
ಆರ್ಡರ್ ಎತ್ಕೊಂಡ್ ಹೋಗೋರು ಆರ್ಡರ್ ಎತ್ಕೊಂಡ್ ಹೋಗ್ರಿ.
ಆದ್ರೆ ನಿಮ್ಗೆ ಅಮೌಂಟ್ ಬೇಕು ಅಂತ ಅಂದ್ರೆ ಮಾತ್ರ ನಿಂತ್ಕೊಂಡ್ ಮಾತಾಡ್ರಿ.
ನಿಮ್ಗೆ ಅರ್ನಿಂಗ್ಸ್
ನಿಮ್ಗೆ ಯಾರಿಗೂ ಅಮೌಂಟೇ ಬೇಡವಾ?
ಅರ್ನಿಂಗ್ಸ್
ಎರಡು ರೂಪಾಯಿ ಕೊಟ್ಟು ನಾನು ಮಾಡ್ತೀನಿ ಅನ್ನೋರು ಎತ್ಕೊಂಡು ಹೋಗ್ರಿ.
ಹತ್ತು ರೂಪಾಯಿ ಕೊಟ್ಟರು ಮಾಡ್ತೀನಿ.
ನಾಳೆ ಬಂದು ಇವತ್ ಮಾತಾಡಿಲ್ಲ ಅಂದ್ರೆ ನಿಮ್ಗೆ ನಾಳೆ ಹತ್ತು ರೂಪಾಯಿ ಕೊಟ್ರೆ
ಹತ್ತು ರೂಪಾಯಿ ಕೊಡ್ತೀನಿ, ಎಂಟು ರೂಪಾಯಿ ಕೊಡ್ತೀನಿ ಅಂದ್ರು ಮಾಡ್ರಿ.
ಹತ್ತು ರೂಪಾಯಿ ಬೇಡ, ಹತ್ತು ರೂಪಾಯಿ ಬೇಡ ಉಮೇಶ್ ಅಣ್ಣ, ಉಮೇಶ್ ಅಣ್ಣ, ಹತ್ತು ರೂಪಾಯಿ ಬೇಡ, ಎರಡು
ನೀವೇನು ಕೇಳಂಗಿಲ್ಲ.
ಎರಡ್ ರೂಪಾಯಿ ಕೊಟ್ರು ಮಾಡ್ತೀನಿ ಅನ್ನೋರು ಹೋಯ್ತಾರ್ರಿ.
ರೂಪಾಯಿ ಕೊಟ್ಟರು ನಾನು ಎತ್ಕೊಂಡು ಹೋಗ್ತೀನಿ ಅಂತ ಅನ್ನೋರು ಎತ್ಕೊಂಡು ಹೋಗ್ತಾರೆ. ನೆಕ್ಸ್ಟ್ ಟೈಮ್ ಅವನೇನಾರ ಒಂದ್ ರೂಪಾಯಿನೂ ಕೊಟ್ಟ ಕೊಡದೇ ಇದ್ದಾಗ ನಮ್ಮ ಹತ್ರ ಬಂದ್ ಒಬ್ಬ ಮಾತಾಡೋರು, ನಾನು ಇನ್ನೊಂದ್ಸತಿ ಬಂದ್ ಮಾತಾಡಲ್ಲ. ಇದೇ ಲಾಸ್ಟ್ ಟೈಮ್ ಫಸ್ಟ್ ವಾರ್ನಿಂಗ್ ಕೊಡ್ತಾ ಇರೋದು.
ಅಲ್ಲ, ನಾ ಇರಿ ಇರಿ ಇರು. ಕೆಲ್ಸ ಇರೋರು ದಯವಿಟ್ಟು ಕೆಲಸ ಮಾಡ್ಕೊಳ್ಳಿ, ನಿಮ್ ದುಡಿಮೆ ಹಾಳು ಮಾಡ್ಕೋಬೇಡಿ.
ಹಾ.
ಬಂದ್ ಮಾತಾಡಿದ್ರೆ ಮಾತ್ರ ಮಾತಾಡಿ.
ನಿಮ್ಗೆ ಇಷ್ಟ ಇದ್ದು ದುಡಿಯೋರಿದ್ರೆ ದುಡ್ಕೊಳ್ಳಿ. ಯಾರು ಇಲ್ಲಿ ಫೋರ್ಸ್ಫುಲಿ ಬಂದ್ ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಬ್ಬನ್ ತೊಂದ್ರೆ ಆದ್ರೂ ನಾವ್ ನಿಂತ್ಕೊಂಡು ನಮ್ಗೆ ನ್ಯಾಯ ಕೊಡ್ಸೋದ್ ಗೊತ್ತು. ನೀವೆಲ್ಲ ಒಗ್ಗಟ್ಟಾದ್ರೆ ಖುಷಿ. ಇಲ್ಲ ಕೆಲಸ ಇದೆ ಅಂದ್ರೆ ಕೆಲಸ ಮಾಡಿ.
ಹಲೋ.